ಹೆಸರು ಲಿಖಿತ. ನಾನು ಒಂದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಪಾಠ ಏಳು, ಕೋತಿ ಮತ್ತು ಅಳಿಲು ಗದ್ಯ ಗದ್ಯವನ್ನು ಓದುತ್ತಿರುವೆ. ಒಂದು ಕೋತಿ ಮರದ ಮೇಲೆ ಕುಳಿ ಕಕೊಂಬುಕು ಲಗುಸುಳಿ ಕುಳಿ ತಗುಸುತ್ತಿ ತಕೊಂಬುತು ತುಕ್ಕೆ ತವತುತು ಕುಳಿತು ಕುಳಿತಿತ್ತು. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಅದು ನೆಲದ ವರೆಗೆ ನೇತಾಡುತ್ತಿತ್ತು. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು. ಅದು ಕೋತಿಯ ಬಾಲ ಹಿಡಿದು ಅಳಿಲು ಜೋಕ ಜ ಜ ದೀರ್ಘ ಜಿ ಕ ಜಿಕ್ಕ ತೊಡಗಿತು.
ಜಿ ಜೀಕತೊಡಗಿತು.
ಜಿಕ್ಕ ಜೀಕತೊಡಗಿತು. ಕೋ ಕೋತಿಗೆ ಕಚಗುಳಿ ಆಯಿತು ಆಯಿತು. ಅದು ಕೆ ಕೆಳಗೆ ಕೆಳಗೆ ನೋಡಿತು ಮತ್ತು ನಗುತ್ತಾ ನಗುತ್ತಾ ಹೇಳಿತು, ತಂಗಿ, ಏನು ಮಾಡುತ್ತಿರುವೆ? ನನಗೆ ಕಚಗುಳಿ ಆಗುತ್ತಿದೆ. ಆಗ ಅಳಿಲಿಗೆ ಗಾಬರಿ ಆಯಿತು. ಮಂಗಣ್ಣ, ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜ ಗುಡಿಸೊಂದೀರ್ಘ ಜಿಂಕು ತಗುಸುತ್ತಿ ತಿಕ್ಕೆ ತವತುತ್ತಿ ಜಿಂಕುತ್ತಿದ್ದೆ ಜೀಕುತ್ತಿದ್ದೆ.
ಜೀಕುತ್ತಿದ್ದೆ.
ನನ್ನನ್ನು ಕ್ಷಮಿಸು ಎಂದು ಎಂದು ಹೇಳಿತು. ಬದೀರ್ಘ ಬ ಲ ವ ನು ಬಾಲವನ್ನು ಬಿಟ್ಟಿತು. ಅಳಿಲು ಓಡಿ ಹೋಗಿ ಮರದ ಕೊಂಬೆ ಮರದ ಕೊಂಬೆಯನ್ನು ಏರಿ ಏರಿತು ಏರಿತು. ಧನ್ಯವಾದಗಳು.